ಬಂಧುಗಳೇ, ಇದುವರೆಗೂ ಯಾರೂ ಮಾಡಿಲ್ಲ ಇಂತಹ ಇಡ್ಲಿಯನ್ನು, ಪ್ರಪಂಚದಲ್ಲೇ ಯಾರೂ ಮಾಡಿಲ್ಲ ಇಂಥ ಇಡ್ಲಿ. ಈ ಇಡ್ಲಿಯ ವಿಶೇಷ ಏನಪ್ಪ ಅಂತಂದ್ರೆ, ಈ ಇಡ್ಲಿಯನ್ನು ಮಾಡೋಕೆ ಎರಡು ಟೆಕ್ನಿಕ, ಟಿಪ್ಸ, ಟ್ರಿಕ್ಸ್ ಮತ್ತು ರೀ ಎರಡು ಸೀಕ್ರೆಟ್ ಸಾಮಗ್ರಿಯನ್ನು ಉಪಯೋಗಿಸಿ ಮಾಡ್ತಿರುವಂಥ ಈ ಇಡ್ಲಿಗೆ idli rava ಆಗಲಿ ಉದ್ದಿನ ಬೇಳೆ ಆಗಲಿ ಬೇಕಾಗಿಲ್ಲ ರೀ. ರೇಷನ್ ಅಕ್ಕಿಯಿಂದ ಎರಡು ಸೀಕ್ರೆಟ್ ಸಾಮಗ್ರಿಯನ್ನು ಉಪಯೋಗಿಸಿ ಹತ್ತು ನಿಮಿಷದಲ್ಲಿ ರೆಡಿಯಾಗುವಂಥ ಈ ಇಡ್ಲಿಯನ್ನು ಇದುವರೆಗೂ ಯಾರೂ ಮಾಡಿಲ್ಲ. ಆ ಒಂದು ಟೆಕ್ನಿಕ್ ಯಾವುದು, ಟಿಪ್ಸ್, ಟ್ರಿಕ್ಸ್ ಸರಿಯಾದ ಅಳತೆ ಪ್ರಮಾಣದಲ್ಲಿ ನಾನು ನಿಮ್ಗೆ ಶೇರ್ ಮಾಡಾಕತ್ತೀನಿ ರೀ. ಹತ್ತು ನಿಮಿಷದಲ್ಲಿ ಚಟಾಪಟ್ಟಂಥ ಇಡ್ಲಿ ರೆಡಿಯಾಗುವ ಈ ಪ್ರೊಸೀಜರನ್ನು ಯಾವ ರೀತಿ ಮಾಡೋದಂತ ನೋಡೋದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಒಂದು ಲೈಕ್ ಕೊಡ್ರಿ, ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ವಿಡಿಯೋನ ಮೊದಲಿನಿಂದ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ ತಡ ಮಾಡ್ದೆ ಈ ರೆಸಿಪಿಯನ್ನು ಶುರು ಮಾಡೋಣ ಬನ್ನಿ. ಈ ಇಡ್ಲಿ ಮಾಡಕ್ಕೆ ನೋಡ್ರಿ ನಮಗೆ ಹತ್ತು ನಿಮಿಷ ಟೈಮ್ ಇದ್ದರೆ ಸಾಕು, ಇಡ್ಲಿಯನ್ನು ಚಟಾಪಟ್ ಅಂತ ಮಾಡ್ಕೋಬೋದು. ಆ ಎರಡು ಟೆಕ್ನಿಕ್ ಯಾವುದು ಅನ್ನೋದನ್ನು ನೋಡೋಣ ಬನ್ನಿ. ಮೊದಲಿಗೆ ನೋಡ್ರಿ, ನಾವು ಇಡ್ಲಿ ಮಾಡಕ್ಕೆ ನಮ್ಗೆ ರೇಷನ್ ಅಕ್ಕಿ ಬೇಕ್ರಿ. ಈ ರೇಷನ್ ಅಕ್ಕಿ ನೋಡ್ರಿ ಎರಡು ಕಪ್ಪನ್ನು ತೊಗೊಳಕತ್ತೀನಿ ನಾನು ಸಣ್ಣ ಕಪ್ಪಿನಿಂದ ರೀ. ಇದನ್ನೀಗ ಮೂರು ಸಲ ನೀರು ಹಾಕಿ ನೀಟಾಗಿ ತೊಳಿಬೇಕ್ರಿ. ನಾವು ಎಷ್ಟು ಶುಭ್ರವಾಗಿ ತೊಳಿತೀವಿ ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಕಣ್ಣಿಗೆ ಕುಕ್ಕು ಹಾಗೆ ಬೆಳ್ಳಗಿರುವಂಥ ಬೆಣ್ಣೆ ಥರ ಇರುವಂಥ ಇಡ್ಲಿ ರೆಡಿ ಆಗತ್ತೆ ರೀ. ಈಗ ಅಕ್ಕಿಯನ್ನು ಮೂರು ಸಾರಿ ನಾನು ತೊಳ್ಕೊಂಬಂದ ಪಕ್ಕಕ್ಕೆ ಇಟ್ಟಿರಿ, ನೀರು ಹಾಕಬೇಡ್ರಿ, ಹಾಗೆ ಇಡ್ರಿ. ಇದು ಇನ್ನೊಂದು ಪಾತ್ರೆ ಒಳಗೆ ನಾವು ಯಾವ ಕಪ್ಪಿನಿಂದ ಅಕ್ಕಿ ತೊಗೊಂಡಿವಿ ಅದೇ ಕಪ್ಪಿನಿಂದ ನಾನು ನೋಡ್ರಿ ನಾನಿಲ್ಲೇ ಒಂದು ಕಪ್ಪಿನಷ್ಟು ಅವಲಕ್ಕಿ ಹಾಕ್ಕೊಂಡಿನಿ ರೀ. ಮೀಡಿಯಮ್ ಗಾತ್ರದ ಅವಲಕ್ಕಿ ರೀ ಇದು. ನಾವು ಸೂಸ್ಲಾ ಅದು ಮಾಡ್ತೀವಲ್ರಿ ಅದೇ ಅವಲಕ್ಕಿ ರೀ. ಮಧ್ಯಂತರದ ಈ ಕಡೆ ದಪ್ಪನೂ ಅಲ್ಲ ಈ ಕಡೆ ತೆಳ್ಳಗೂ ಅಲ್ಲ ರೀ. ಇದನ್ನು ಕೂಡ ಮೂರು ಸಾರಿ ನೀರು ಹಾಕಿ ನಾನು ತೊಳ್ಕೊಂಡು ಬಂದೆ ರೀ. ಮೂರು ಸಾರಿ ನೀರು ಹಾಕಿ ತೊಳೆದ್ರು ಕೂಡ ಪುಡಿ ಪುಡಿ ಇರ್ಬೇಕ್ರಿ, ನೀರಿನ ಅಂಶ ಏನೂ ಇರಬಾರ್ದು. ನಮ್ಮ ಅಕ್ಕಿ ಎಲ್ಲ ಆಗಲಿ ಅವಲಕ್ಕಿ ಎಲ್ಲ ಆಗಲಿ ನೀರಿನ ಅಂಶ ಇರಬಾರ್ದು ರೀ, ಇಷ್ಟು ಉದುರು ಉದುರು ಇರ್ಬೇಕ್ರಿ. ಈಗ ಎರಡನ್ನ ನಾನು ಒಂದು ಬೇರೆ ಪಾತ್ರೆಯಲ್ಲಿ ಹಾಕೊಳಕತ್ತೀನಿ ರೀ. ಈಗ ಅವಲಕ್ಕಿ ಹಾಕ್ಕೊಂಡಿನಿ ರೀ, ಈಗ ಅಕ್ಕಿ ಹಾಕೋತೀನಿ ರೀ. ಅಕ್ಕಿಯಲ್ಲೂ ಕೂಡ ಎಷ್ಟು ನೀರು ಇರಬಾರ್ದು ರೀ, ಫುಲ್ಲು ನೀರನ್ನು ನಾವು ತೆಗೆದೇ ಹಾಕೋಬೇಕು. ಈಗ ಇದು ನೋಡ್ರಿ ಗಟ್ಟಿ ಮೊಸರು, ಎರಡು ಸೀಕ್ರೆಟ್ ಸಾಮಗ್ರಿ ಬೆರೆಸ್ತೀನಿ ಅಂತ ಹೇಳಿದೆ ರೀ ನಿಮಗೆ ಅಕ್ಕಿ ಜೊತೆಗೆ. ಅದು ಒಂದು ಅವಲಕ್ಕಿ, ಎರಡನೇದು ಮೊಸರು ರೀ. ಈಗ ಮೊಸರು ನೋಡ್ರಿ ಇಷ್ಟು ಗಟ್ಟಿಗಿರ್ಬೇಕ್ರಿ ನಮಗೆ. ಗಟ್ಟಿಗಿರುವ ಮೊಸರು, ಫ್ರೆಶ್ ಇರುವ ಮೊಸರಿನಿಂದ ಮಾಡಿದ್ರೆ ನಮ್ಮ ಇಡ್ಲಿ ಭಾಳ ಸೂಪರಾಗಿ ಬರ್ತೈತ್ರಿ. ಈಗ ಒಂದು ಕಪ್ಪ ಹಾಕೋತೀನಿ ರೀ ನಾನು ಇದನ್ನು. ನಿಮ್ದು ನೀರು ಮೊಸರಿತ್ತಂದ್ರೆ ಎರಡು ಕಪ್ ಹಾಕೋರಿ, ಒಂದು ಕಪ್ಪ ನೀರು ಹಾಕಿದೆ ರೀ. ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೋರಿ. ಈ ಮೊಸರು ನಮ್ದು ಗಟ್ಟಿಗೆ ಐತಲ್ರಿ, ಚೆನ್ನಾಗಿ ಅದ್ರೊಳಗೆ ಮಿಕ್ಸ್ ಆಗ್ಬೇಕ್ರಿ. ಈಗ ಇನ್ನೊಂದು ಸ್ವಲ್ಪ ನೀರು ಬೇಕನ್ಸಾಕತೈತ್ರಿ, ಇನ್ನೊಂದು ಕಪ್ ನೀರನ್ನು ನಾನಿಲ್ಲಿ ಹಾಕ್ತೇನೆ ರೀ.
ಒಂದೇ ಸಲ ಹಾಕಕ್ಕೆ ಹೋಗ್ಬೇಡ್ರ, ನೋಡ್ಕೊಂಡು ಹಾಕೋರಿ. ನಿಮ್ಮ ನೀರು ಮೊಸರಿತ್ತಂದ್ರೆ ನೀರು ಕಡಿಮೆ ಹಿಡಿತೈತ್ರ, ಹಾಗಾಗಿ ನೋಡ್ಕೊಂಡು ಹಾಕೋರಿ. ನಮ್ದು ಗಟ್ಟಿ ಮೊಸರು ಐತಲ್ರಿ, ಹಂಗಾಗಿ ನಮ್ದು ಏನಾಗ್ತೈತಿ ಸ್ವಲ್ಪ ಜಾಸ್ತಿ ಹಿಡ್ದೈತ್ರಿ. ಎರಡು ಕಪ್ ನೀರು ಹಾಕಿ ಮಿಕ್ಸ್ ಮಾಡಿ ಎರಡು ಚಮಚದಷ್ಟು ಉಪ್ಪು ಹಾಕಿದೆ ರೀ. ಇವಾಗೆ ಉಪ್ಪು ಹಾಕ್ಬೇಕ್ರಿ, ಕಲ್ಲುಪ್ಪು ಹಾಕಿ ನಾವು ಮಿಕ್ಸ್ ಮಾಡೋದ್ರಿಂದ ಬೇಗನೆ ನೆನಿತೈತ್ರಿ ಅದು. ನಮ್ಮ ಅವಲಕ್ಕಿ ಅಕ್ಕಿ ಒಳಗೆ ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ ಉಪ್ಪು. ಹಂಗೆ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಪ್ರೆಸ್ ಮಾಡಿರಿ, ಅದು ನಮ್ಮ ಮೊಸರಿನ ಅಂಶ ಮೇಲೆ ಬರ್ಬೇಕ್ರಿ. ಈ ಮಜ್ಜಿಗೆ ಆಗಿರ್ತೈತಲ್ರಿ, ಅದು ಮೇಲೆ ಬರ್ಬೇಕು. ಈಗ ಮುಚ್ಚ್ರಿ ಇದನ್ನು. ಮುಚ್ಚಿ ಇದು ಒಂದೇ ಟೆಕ್ನಿಕ್ ಏನಪ್ಪ ನಮಗಂತಂದ್ರೆ ಬಿಸಿ ನೀರು ರೀ. ಬಿಸಿ ನೀರು ಕೊತಾ ಕೊತಾ ಕುದಿಯುತ್ತಿರುವಂಥ ನೀರನ್ನು ಒಂದೇ ಪಾತ್ರೆಗೆ ಹಾಕ್ಕೊಂಡೇನ್ರಿ. ಇದನ್ನು ಗಮನ ಇರಲಿ ರೀ, ನೀರು ಸಳಮಳ ಸಳಮಳ ಅಂತ ಕುದೀತಿರ್ಬೇಕ್ರಿ. ಆ ಕುದಿಯುತ್ತಿರುವ ನೀರನ್ನು ಸ್ವಲ್ಪ ಹೈಟ್ ಇರುವ ಪಾತ್ರೆಗೆ ಹಾಕೊಡ್ರಿ. ನಿಮ್ಮ ಪಾತ್ರೆ ನೋಡ್ಕೊಂಡು ಹಾಕೋರಿ. ಈಗ ನಾವೇನು ಅಕ್ಕಿ ಅವಲಕ್ಕಿಯನ್ನು ಮಿಕ್ಸ್ ಮಾಡಿವಲ್ರಿ, ಆ ಪಾತ್ರೆ ಅದ್ರೊಳಗೆ ಇಡ್ರಿ. ಹಿಂಗೆ ಫುಲ್ ಕವರ್ ಮಾಡಿರಿ, ಮ್ಯಾಲೊಂದು ಪುಟ್ಟಿ ಮುಚ್ಚಿರಿ. ಮುಚ್ಚಿ ಹತ್ತು ನಿಮಿಷ ಬಿಡ್ರಿ. ಹತ್ತು ನಿಮಿಷದೊಳಗೆ ನಮ್ಮ ಅವಲಕ್ಕಿ ಮತ್ತು ಅಕ್ಕಿ ಅನ್ನೋದು ಎಷ್ಟು ನೀಟಾಗಿ ನೆಂದಿರ್ತೈತಂತ ನೋಡ್ಕೋರಿ ನೀವು. ಈಗ ನೋಡ್ರಿ, ಹತ್ತು ನಿಮಿಷ ಬಿಟ್ಟು ನಾನೀಗ ಹೊರಗೆ ತೆಗ್ಯಾಕತ್ತೀನಿ ರೀ. ಈಗ ತೆಗಿತೀನಿ ನೋಡ್ರಿ ಯಾವ ರೀತಿಯಾಗಿ ನಮ್ಮ ಅವಲಕ್ಕಿ ಅಕ್ಕಿ ಅನ್ನೋದು ಎಷ್ಟು ನೆಂದು ಹೂವಾದಂಗೆ ಆಗಿರ್ತೈತೆ ಅಂತೇಳಿ ನೋಡ್ರಿ. ಎಲ್ಲ ಅಬ್ಸರ್ವ್ ಮಾಡ್ಕೊಂಡೈತ್ರಿ, ಅದು ಪರ್ಫೆಕ್ಟಾಗಿ ನೆಂದೈತ್ರಿ. ನಮ್ಮ ಓವರ್ ನೈಟ್ ಆರು ತಾಸು ನೆನೆಸ್ಬೇಕು, ಪರ್ಮೆಂಟೇಷನ್ಗೆ ಅಷ್ಟು ತಾಸು ಬಿಡಬೇಕು ಅನ್ನೋ ಅವಶ್ಯಕತೆನೇ ಇಲ್ಲರಿ. ಹತ್ತು ನಿಮಿಷದೊಳಗೆ ನಮಗೆ ಆರಾಮಾಗಿ ರೆಡಿ ಆಗತ್ತೆ ನೋಡ್ರಿ ಇದು. ಇಲ್ಲಿ ನೋಡ್ರಿ, ಹತ್ತು ನಿಮಿಷ ನೆನೆಸ್ಕೊಂಡೀನಿ ರೀ. ಎಷ್ಟು ಚೆನ್ನಾಗಿ ನೆಂದೈತೆ ನೋಡ್ರಿ, ಎಲ್ಲ ಸಾಫ್ಟ್ ಆಗೈತ್ರಿ. ಅಕ್ಕಿನೂ ಸಾಫ್ಟ್ ಆಗೈತಿ, ನಮ್ಮ ಅವಲಕ್ಕಿನೂ ಸಾಫ್ಟ್ ಆಗೈತ್ರಿ. ಈಗ ಇದನ್ನು ನೆಕ್ಸ್ಟ್ ಪ್ರೊಸೀಜರ್ ಏನಪ್ಪ ಅಂತಂದ್ರೆ ಮಿಕ್ಸಿ ಜಾರ್ ರೀ. ಮಿಕ್ಸಿ ಜಾರ್ನೊಳಗೆ ನೋಡ್ರಿ ಅರ್ಧ ಭಾಗ ಹಾಕೊಳ್ಳೋಣ್ರಿ ನಾವು. ಈಗ ಇದ್ರೊಳಗೆ ನೀರೇನು ಹಾಕಬಾರ್ದ್ರಿ ನಾವು. ಇದು ನೀರೊಳಗನ ನಮಗೇನು ಮೊಸರು ಐತಲ್ರಿ, ಅದ್ರ ಮಜ್ಜಿಗೆ ಆಗಿರ್ತೈತಲ್ರಿ ಅದು, ಅದ ನೀರು ಹಾಕೊಂಡ ನಾವು ರುಬ್ಬಕ್ರಿ. ಮ್ಯಾಲೆ ಎಷ್ಟ ನೀರೇನು ಹಾಕಕ್ಕೆ ಹೋಗ್ಬಾರ್ದ್ರಿ. ಹಾಕ್ದ ನಾವು ತರಿ ತರಿಯಾಗಿ ಇದನ್ನ ರುಬ್ಕೊಂಡ ಬರೋಣ್ರಿ, ನುಣ್ಣಗೆ ಬ್ಯಾಡ್ರಿ. ಸ್ವಲ್ಪ ತರಿ ತರಿಯಾಗಿಲ್ರಿ, ತರಿ ತರಿಯಾಗಿರಲಿ ಅಂದ್ರೆ ಭಾಳ ದಪ್ಪನೂ ಅಲ್ಲ ರೀ. ಈಗ ಇದನ್ನು ರುಬ್ಬಿರುವಂಥ ಮಿಶ್ರಣವನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡೇನಿ ರೀ. ಈಗ ಉಳ್ದಿದ್ದ ಅವಲಕ್ಕಿ ಏನೈತಲ್ರಿ, ಅಕ್ಕಿ ಅವಲಕ್ಕಿ, ಅದನ್ನು ಇದಕ್ಕೆ ಹಾಕೋತೀನಿ ನೋಡ್ರಿ. ಒಂದು ಹನಿ ನೀರಾಗಲಿ ಮೊಸರ ಮಜ್ಜಿಗೆ ಆಗಲಿ ಏನೂ ಅವಶ್ಯ ಇಲ್ಲ ರೀ. ಮ್ಯಾಲೆ ಹಾಕೋದು ಅದ ಇದ್ರೊಳಗೆ ನಮಗೆ ಪರ್ಫೆಕ್ಟಾಗಿ ಸರಿ ಹೋಗುತ್ತೆ ರೀ ಅದು. ಈಗ ಇದನ್ನು ಹಾಕೊಂಡೆ ರೀ ಇದ್ರೊಳಗೆ ಹಾಕ್ಕೊಂಡು ಇದನ್ನು ಕೂಡ ನಾವು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಬರೋಣ್ರಿ. ಗಮನ ಇರಲಿ, ನೀರಾಗಲಿ ಮೊಸರು ಮಜ್ಜಿಗೆ ಆಗಲಿ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಈಗ ಇದನ್ನು ಕೂಡ ರುಬ್ಕೊಂಡ ಹಾಕೊಂಡೇನ್ರಿ ಇದ್ರೊಳಗೆ.
ನಮ್ಮ ಮೊದಲನೇದು ಸ್ವಲ್ಪ ನೀರಾಗಿತ್ತು ರೀ, ಈಗಿಂದ ನೋಡ್ರಿ ಗಟ್ಟಿಗೆ ಐತ್ರಿ. ನೀವು ಮ್ಯಾಲೆ ಏನೂ ಹಾಕಬೇಡ್ರಿ, ನಾವು ಹಾಕಿದ್ದು ಇದ್ರೊಳಗನ ರುಬ್ರಿ, ಪರ್ಫೆಕ್ಟ್ ಆಗತ್ತೆ ರೀ ಅದು. ಇದು ಕೈಯಿಂದ ನೀಟಾಗಿ ಸವರಿ ತಕ್ಕೊಂಬಿಡ್ರಿ. ಇದಕ್ಕೆ ಮ್ಯಾಲೆ ಒಂದು ಹನಿ ನೀರು ಹಾಕಂಗಿಲ್ಲ ರೀ. ಇದು ಎರಡನೇ ಟೆಕ್ನಿಕ್. ನಾವು ಎರಡು ಟೆಕ್ನಿಕ್ ಉಪಯೋಗಿಸ್ತೀವಿ ಅಂತ ಹೇಳಿದೆ ರೀ. ಒಂದನೇ ಟೆಕ್ನಿಕ ಬಿಸಿನೀರು, ಎರಡನೇ ಟೆಕ್ನಿಕ ಮ್ಯಾಲೆ ನಾವು ನೀರು ಒಂದು ಹನಿ ಕೂಡ ಯೂಸ್ ಮಾಡೋ ಹಾಗಿಲ್ಲ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿನ್ರಿ, ಇಷ್ಟು ಪರ್ಫೆಕ್ಟ್ ಆಗೈತೆ ನೋಡ್ರಿ. ನಮ್ಮ ಇಡ್ಲಿ ಹಿಟ್ಟಿನ ಬ್ಯಾಟ್ರ್ ಈ ರೀತಿ ಇರ್ಬೇಕ್ರಿ. ಸ್ವಲ್ಪ ಕೈಗೆ ನಮ್ಗೆ ಜೂರಿ ಜೂರಿ ಥರ ತಗಲ್ತಿರ್ಬೇಕ್ರಿ. ಜಾಸ್ತಿ ದಪ್ಪಗೂ ಅಲ್ರಿ, ಜಾಸ್ತಿ ಇದನ್ನೂ ಅಲ್ರಿ. ನಮ್ಮ ಚಿರೋಟಿ ರವೆ ಯಾವ ಥರ ನೈಸ್ಗಿರ್ತೈತಲ್ರಿ ಆ ಥರ ನಮಗೆ ಅಲ್ಲಲ್ಲಲ್ಲೇ ತಗಲ್ತಿರ್ಬೇಕ್ರಿ. ಈಗ ಚೆನ್ನಾಗಿ ಇದನ್ನು ನೋಡ್ರಿ ಒಂದು ಐದು ನಿಮಿಷ ಗರ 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 ಅಂತ ತಿರ್ಗಿಸ್ಬೇಕ್ರಿ ಇದನ್ನು. ಇಲ್ಲಿ ನೋಡ್ರಿ, ಹಿಂಗೆ ಹಿಂಗೆ ತಿರ್ಗಿಸ್ಬೇಕ್ರಿ. ಈಗ ಪರ್ಫೆಕ್ಟ್ ಆಗೈತೆ ನೋಡ್ರಿ. ನಮ್ಮ ಇಡ್ಲಿ ಹಿಟ್ಟು ಪರ್ಫೆಕ್ಟ್ ಎಷ್ಟು ಪರ್ಫೆಕ್ಟ್ ಆಗ್ತೈತಿ ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಇಡ್ಲಿ ನಮಗೆ ರೆಡಿ ಆಗ್ತಾವ್ರಿ. ಈಗ ನೋಡ್ರಿ ಗರ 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 ಅಂತ ನೀಟಾಗಿ ತಿರ್ಗಿಸ್ರಿ. ಈ ರೀತಿಯಾಗಿ ನಮ್ಗೆ ಫೋಲ್ಡಿಂಗ್ ಫೋಲ್ಡಿಂಗ್ ಬೀಳ್ಬೇಕ್ರಿ ಅದು. ಇದು ಪರ್ಫೆಕ್ಟ್ ಆಗೈತ್ರಿ. ಈಗಿದು ನೋಡ್ರಿ ಎಷ್ಟು ಸರಿಯಾಗೈತೆ ಹಿಟ್ಟು ನೋಡ್ರಿ, ಎಷ್ಟು ಬೆಳ್ಳಗಾಗೈತೆ ನೋಡ್ರಿ, ಬೆಣ್ಣೆ ಬೆಣ್ಣೆ ಥರ ಆಗೈತೆ. ನಮ್ಗೆ ಪರ್ಫೆಕ್ಟಾಗಿ ಇಡ್ಲಿ ಬರ್ಬೇಕಂದ್ರೆ ಮೇನ್ ಬ್ಯಾಟರೇ ಮೇನ್ ರೀ. ಇಷ್ಟು ಪರ್ಫೆಕ್ಟಾಗಿ ನಾವು ಬ್ಯಾಟ್ರನ್ನ ರೆಡಿ ಮಾಡ್ಕೋಬೇಕ್ರಿ. ಇದನ್ನು ಮುಚ್ಚಿ ಇಡ್ರಿ. ಈಗ ಇದ್ರಲ್ಲಿ ನೋಡ್ರಿ ನೀರು ಕೊತ್ತ ಕೊತ್ತ ಅಂತ ಕುದಿಯಾಕತ್ತೈತ್ರಿ. ಆ ಕುದೀತಿರುವಂಥ ನೀರನ್ನು ತಟ್ಟಿಗೆ ಹಾಕ್ಕೊಂಡೇನ್ರಿ. ನಾವು ಮೊದಲು ಯಾವ ರೀತಿಯಾಗಿ ನಾವು ಪ್ರೊಸೀಜರ್ನ ಫಾಲೋ ಮಾಡಿದ್ವಿ ಅದೇ ಪ್ರೊಸೀಜರ್, ಸೇಮ್ ಪ್ರೊಸೀಜರ್ ರೀ. ಈಗ ರುಬ್ಬಿರುವ ಮಿಶ್ರಣದ ತಟ್ಟೆಯನ್ನು ಇದ್ರೊಳಗೆ ಇಡ್ರಿ, ಲಿಡ್ ಕ್ಲೋಸ್ ಮಾಡಿರಿ, ಹತ್ತು ನಿಮಿಷ ಬಿಡ್ರಿ. ಹತ್ತು ನಿಮಿಷದ ನಂತರ ಅದು ಯಾವ ರೀತಿಯಾಗಿ ಹಿಟ್ಟಾಗಿರ್ತೈತೆ ಅಂತ ನಾ ತೋರಿಸ್ತೇನೆ ರೀ. ಹತ್ತು ನಿಮಿಷದೊಳಗೆ ಚಟ್ನಿ ಸಾಂಬಾರು ಮಾಡ್ಕೋರಿ, ಮತ್ತು ಇಡ್ಲಿ ಪ್ಲೇಟಿಗೆ ಎಣ್ಣೆ ಸವ್ರಿ ಇಟ್ಕೋರಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಡ್ರಿ ನೀವು. ಈಗ ನಾನು ಸಾಂಬಾರು ಮಾಡ್ಕೊಂಡಿಲ್ರಿ, ನಾ ಚಟ್ನಿ ಮಾಡೀನಿ ರೀ. ಆ ಚಟ್ನಿ ರೆಸಿಪಿ ನಿಮಗೆ ತೋರ್ಸಾಕತ್ತಿಲ್ಲ ರೀ, ಯಾಕಂದ್ರೆ ಆಲ್ರೆಡಿ ನಾನು ಚಟ್ನಿನ ಸಾಕಷ್ಟು ರೆಸಿಪಿ ಶೇರ್ ಮಾಡೀನಿ ರೀ, ಹಂಗಾಗಿ ತೋರ್ಸಾಕತ್ತಿಲ್ಲ ರೀ. ಈಗ ತೆಗ್ದೆ ರೀ ಹತ್ತು ನಿಮಿಷದಾಗ. ಅದು ಮ್ಯಾಲಿನ ಪುಟ್ಟಿ ಕೂಡ ಎಷ್ಟು ನಮಗೆ ಆವ್ರಿ ಎಲ್ಲ ತಗಲಿತ್ತು ಕಂಡಿರ್ಬೇಕು ನಿಮ್ಗೆ, ನಾ ಅದು ಕೂಡ ತೋರಿಸಿದೆ. ಈಗ ಇದನ್ನು ತೆಗ್ದೆ ರೀ. ಇದನ್ನು ಪಕ್ಕಕ್ಕಿಡ್ರಿ. ಇಡ್ಲಿ ಪಾತ್ರೆ ಒಳಗೆ ನೀರು ಹಾಕಿ ನೀರು ಬಿಸಿ ಮಾಡಾಕಿಡ್ಬೇಕ್ರಿ ನಾವು. ಅಂದ್ರೆ ನಾವು ಎಲ್ಲ ರೆಡಿ ಮಾಡ್ಕೋದ್ರಾಗ ನೀರು ಬಿಸಿ ಆಗತ್ತೆ ರೀ. ಇದು ನೋಡ್ರಿ ತಣ್ಣ ನೀರಾಗಿ ಇಡಬಾರ್ದ್ರಿ ನಾವು ಇಡ್ಲಿ ಪಾತ್ರೆಯನ್ನು, ಬಿಸಿ ನೀರಾಗಿ ಇಡ್ಬೇಕ್ರಿ. ಅದಕ್ಕೋಸ್ಕರ ಮೊದಲಿಗೆ ನಾವು ನೀರು ಕಾಯಕ್ಕೆ ಇಡ್ಬೇಕ್ರಿ. ಈಗ ಇದ್ರೊಳಗೆ ಒಂದು ಎರಡರಿಂದ ಮೂರು ಗ್ಲಾಸ್ ನೀರು ಹಾಕೊಡ್ರಿ. ಎರಡು ಗ್ಲಾಸ್ ಹಾಕೋರಿ, ಸಣ್ಣದಿತ್ತಂದ್ರೆ ಮೂರು ಗ್ಲಾಸ್ ಹಾಕೋರಿ. ಹಾಕೊಂಡು ಬಿಸಿ ಮಾಡಾಕಿಡ್ರಿ. ಈಗ ಮುಚ್ಚುಳ್ಕಿ ತೆಗ್ಯಾಕತ್ತೀವಿ ನೋಡ್ರಿ, ಬೆವ್ತು ಬಿಟ್ಟತ್ರಿ ನಮ್ಮ ಮುಚ್ಚುಳ್ಕೆಲ್ಲ. ಈಗ ಈ ಹಿಟ್ಟು ನೋಡ್ರಿ, ಇಡ್ಲಿ ಹಿಟ್ಟು ಯಾವ ರೀತಿ ಆಗೈತೆ ಅಂತ ನೋಡ್ರಿ. ಎಷ್ಟು ಪರ್ಫೆಕ್ಟ್ ಆಗಿರ್ತೈತೆ ಅಂದ್ರೆ ಅಷ್ಟು ಪರ್ಫೆಕ್ಟಾಗಿ ನೋಡ್ರಿ. ಎಷ್ಟು ನೊರೆ ನೊರೆ ಆಗೈತೆ ರೀ ನೋಡ್ರಿ. ಸೇಮ್ ಬೆಣ್ಣೆ ಬೆಣ್ಣೆ ಥರ ಆಗೈತೆ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ. ನೂರು ನೂರು ನೊರೆ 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 ಬಂದಿರ್ತೈತೆ ರೀ. ಇದಕ್ಕೆ ಸೋಡಾ ಆಗಲಿ ಏನೂ ಆಗಲಿ ಏನೂ ಹಾಕೋ ಅವಶ್ಯಕತೆ ಇಲ್ಲರಿ. ನಿಮಗೆ ಬೇಕು ಅಂದ್ರೆ ಹಾಕೋರಿ, ಅದು ಸೆಲೆಕ್ಷನ್ ನಿಮ್ಮದೇ ರೀ. ಏನು ಹಾಕ್ದೆ ಕೂಡ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಬ್ಯಾಟರ್ ರೆಡಿ ಆಗುತ್ತೆ ರೀ. ನಿಮಗೆ ಭಾಳ ಇನ್ನೂ ಫ್ಲಫಿ ಬೇಕು ಅಂದ್ರೆ ಚೂರು ಹಾಕೋರಿ. ಈಗ ನೋಡ್ರಿ ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ. ನಾ ಮಿಕ್ಸ್ ಮಾಡಿ ಕೂಡ ತೋರಿಸಿದೆ. ಈಗ ನೀವು ಮತ್ತೆ ಗರ ಗರ ಅಂತ ತಿರುಗಿಸೋ ಅವಶ್ಯಕತೆ ಇಲ್ಲರಿ. ನೀವು ಗರ ಗರ ಅಂತ ತಿರುಗಿಸಿದ್ರಂದ್ರೆ ಅದು ಉಬ್ಬಿದ್ದೇನಿರ್ತೈತಲ್ರಿ, ನಮ್ಮ ನೊರೆ ನೊರೆ ಬಂದೈತಲ್ರಿ, ಕಡಿಮೆ ಆಗತ್ತೆ ರೀ. ಸ್ವಲ್ಪ ಮಿಕ್ಸ್ ಮಾಡ್ಕೊರಿ ಅಷ್ಟೇ. ಮಿಕ್ಸ್ ಮಾಡ್ಕೊಂಡು ಈಗ ಎಣ್ಣೆ ಸವರಿರುವಂಥ ತಟ್ಟಿಗೆ ಅರ್ಧ ಅರ್ಧ ಸೌಟ್ ಹಾಕ್ರಿ, ಜಾಸ್ತಿ ಹಾಕ್ಬೇಡ್ರಿ, ಅವು ಭಾಳ ದಪ್ಪ ದಪ್ಪ ಆಗ್ತಾವ್ರಿ ಇಡ್ಲಿ ಇವು.
ನಾವು ತೊಗೊಂಡಿರುವಂಥ ಕ್ವಾಂಟಿಟಿ ಭಾಳ ಕಮ್ಮಿ ರೀ, ಇಡ್ಲಿ ಮಾತ್ರ ಭಾಳ ಆಗ್ತಾವ್ರಿ. ನಾ ತೊಗೊಂಡಿದ್ದು ಸಣ್ಣ ಕಪ್ಪಿನಿಂದ ಎರಡು ಕಪ್ ತೊಗೊಂಡಿನ್ರ ಎಂಟು ಇಡ್ಲಿ ಆಗ್ತಾವಂತ ನಾ ಅನ್ಕೊಂಡಿನಿ ರೀ. ಇಪ್ಪತ್ನಾಲ್ಕು ಇಡ್ಲಿ ಆದವು ರೀ ಅವು. ಅಂದ್ರೆ ನಾನು ಇದೇ ಫಸ್ಟ್ ಟೈಮ್ ಮಾಡಾಕತ್ತೀನಿ ರೀ, ಹಾಗಾಗಿ ನಾನು ಎಂಟು ಆಗ್ತಾವಂತ ಅಂದ್ಕೊಂಡಿದ್ದೆ ರೀ ನಾನು. ಈಗ ಹಾಕಾಕತ್ತೀನಿ ನೋಡಿರಿ. ನಾ ಕಮ್ಮಿ ಕಮ್ಮಿ ಹಾಕ್ತೀನಿ ರೀ, ಅವು ಎಷ್ಟು ದಪ್ಪ ದಪ್ಪ ಆಗ್ತಾವಂತ ನೋಡಿರಿ ನೀವು. ಅರ್ಧ ಅರ್ಧ ಸೌಟ ಹಾಕೊಳಕತ್ತೀನಿ ರೀ ನಾ ಇಲ್ಲಿ ಹಿಟ್ಟು. ಇನ್ನು ಅರ್ಧ ಸೌಟ್ನಾಗ ಇನ್ನೂ ಉಳ್ಸಾಕತ್ತೀನಿ ನೋಡಿರಿ ನಾ ಅಲ್ಲಿ. ಈ ಎಲ್ಲಕ್ಕೂ ನಾವು ಹಿಂಗೆ ಹಾಕ್ಕೊಂಡು ಬರೋಣ್ರಿ. ಹಿಟ್ಟು ನಮಗಿಷ್ಟು ಶುಭ್ರವಾಗಿ ಬೆಳ್ಳಗಿತ್ತು ಅಂದ್ರೆ ಇಡ್ಲಿ ಬೆಳ್ಳಗಾಗದೇ ಇರ್ತಾವೇನ್ರಿ. ಇಡ್ಲಿ ಮಾತ್ರ ಸೂಪರ್ ಆಗ್ತಾವ್ರಿ. ಹಳ್ಳಿ ಹಳ್ಳಿ ಥರ ಇರ್ತಾವ್ರಿ, ಸ್ಪಾಂಜ್ ಥರ ಇರ್ತೈತ್ರಿ, ಒಳಗೆ ಮಾತ್ರ ಗೂಡು ಗೂಡಿನ ಥರ ಇರ್ತೈತ್ರಿ, ಮೆತ್ತ ಮೆತ್ತಗೆ ಮೆತ್ತ ಮೆತ್ತಗೆ ಇರ್ತೈತಿ. ನೀವು ಪೂರ್ತಿ ವಿಡಿಯೋ ನೋಡಿದ್ರಂದ್ರೆ ನಿಮಗೆ ಅರ್ಥ ಆಗತ್ತೆ ರೀ. ಅರ್ಧಂಬರ್ಧ ನೋಡಿದ್ರಂದ್ರೆ ಏನೂ ಅರ್ಥ ಆಗಂಗಿಲ್ಲ ರೀ. ಮೊದಲಿನಿಂದ ಎಂಡ್ವರೆಗೆ ಫುಲ್ ವಿಡಿಯೋ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡ್ದೆ ಪಾಸ್ ಮಾಡ್ದೆ ಎಲ್ಲಿ ಕಟ್ ಕಟ್ ಮಾಡ್ದೆ ಪೂರಾ ನೋಡಿರಿ ನೀವು. ಎಲ್ಲ ನಾನೀಗ ಆರು ಸಾಚಕ್ಕೆ ಹಾಕ್ಕೊಂಡೀನಿ ರೀ. ನಾವು ಇಪ್ಪತ್ನಾಲ್ಕು ಇಡ್ಲಿ ಅದು ನೋಡಿರಿ, ನಾವು ತೊಗೊಂಡಿರುವಂಥ ಕ್ವಾಂಟಿಟಿ ಒಳಗೆ ಆರು ಸಾಚೆ ನಾನಿವಾಗ ಜೋಡಿಸ್ತಗೋತೀನಿ ನೋಡಿರಿ. ಈಗ ನಾವು ಇದನ್ನು ಇಡ್ಲಿ ಸ್ಟ್ಯಾಂಡ್ನೊಳಗೆ ಈ ಪ್ಲೇಟನ್ನು ಜೋಡಿಸ್ಬೇಕಾದ್ರೂ ಕೂಡ ಈ ಈ ರೀತಿಯಾಗಿ ಜೋಡಿಸ್ಬೇಕ್ರಿ. ಈ ಟೆಕ್ನಿಕನ್ನು ನೀವು ಫಾಲೋ ಮಾಡ್ಕೋಬೇಕ್ರಿ. ಹೋಲಿನ ಮೇಲೆ ಹೋಲ್ ಬರ್ಬೇಕ್ರಿ ನಮಗೆ. ಈ ಹೋಲ್ ಏನದಾವಲ್ರಿ, ಆ ಹೋಲಿನ ಮೇಲೆ ಹೋಲ್ ಬರ್ಬೇಕ್ರಿ. ಆ ರೀತಿಯಾಗಿ ನಾವು ಪ್ಲೇಟನ್ನು ಜೋಡಿಸ್ಕೋಬೇಕ್ರಿ. ಅಕಸ್ಮಾತಾಗಿ ಆ ಇಡ್ಲಿ ಹಿಟ್ಟಿನ ಮೇಲೆ ಹೋಲ್ ಬಂತು ಅಂದ್ರೆ ಅವ್ರಿ ನೀರು ಇಡ್ಲಿ ಹಿಟ್ಟಿನ ಮೇಲೆ ಬೀಳುತ್ರಿ ಅದು. ಅವಾಗ ಇಡ್ಲಿ ಸರಿ ಹೋಗಂಗಿಲ್ಲ ರೀ, ನೀರು ನೀರು ಆಗತ್ತೆ ರೀ. ಅದಕ್ಕೆ ಈ ರೀತಿಯಾಗಿ ನಾವು ಜೋಡಿಸ್ಕೋಬೇಕ್ರಿ. ಇಡ್ಲಿ ಹಿಟ್ಟಿನ ಮೇಲೆ ಇಡ್ಲಿ ಹಿಟ್ಟೆ ಬರ್ಬೇಕ್ರಿ, ಹೋಲಿನ ಮೇಲೆ ಹೋಲೆ ಬರಬೇಕು. ಈಗೆಲ್ಲ ನಾನು ಜೋಡಿಸ್ಕೊಂಡ ಆಯ್ತು ರೀ. ಈಗ ಅಷ್ಟರೊಳಗಾಗಿ ನಾವೆಲ್ಲ ಇದನ್ನು ರೆಡಿ ಮಾಡೋದ್ರೊಳಗಾಗಿ ನೀರು ಕೂಡ ಚೆನ್ನಾಗಿ ಕೊತ ಕೊತ ಅಂತ ಕುದೀತಿರ್ತೈತೆ ರೀ. ಈ ಕುದೀತಿರುವಂಥ ನೀರಿನೊಳಗೆ ಈ ಸ್ಟ್ಯಾಂಡ್ ಹೋಗಿ ಇಡ್ಬೇಕ್ರಿ ನಾವೀಗ. ಈಗ ಇಡ್ತೀನಿ ನೋಡ್ರಿ ನಾನೀಗ. ಫ್ಲೇಮ ಲೋ ಮಾಡಿ ಇಡ್ರೆ ಅಂದ್ರೆ ಕೈಗೆ ನಮ್ಗೆ ಅವ್ರಿಗೆ ತಗ್ಲಂಗಿಲ್ಲ ರೀ ಇಡ್ಬೇಕಾದ್ರೆ. ಈಗ ಲಿಡ್ ಕ್ಲೋಸ್ ಮಾಡಿರಿ. ಈಗ ಮುಚ್ಚಳ ಮುಚ್ಚಿ ಫ್ಲೇಮನ್ನು ಫುಲ್ ಮಾಡಿರಿ. ಫ್ಲೇಮನ್ನು ಫುಲ್ ಮಾಡಿರಿ. ಒಂದು ಹತ್ತು ನಿಮಿಷ ಬೇಯಿಸ್ಕೊರಿ ಇದನ್ನು. ನಿಮ್ಮದು ವಿಜಿಲ್ ಬರ್ತೈತೆ ಅಂದ್ರೆ ಮೂರು ವಿಜಿಲ್ ಮಾಡ್ಕೊರಿ. ನಮ್ಮದು ವಿಜಿಲ್ ಬರ್ತೈತೆ ರೀ, ನಾ ಮೂರು ವಿಜಿಲ್ ಮಾಡ್ಕೋತೀನಿ ರೀ. ವಿಜಿಲ್ ಬಂದಿಲ್ಲ ಅಂದ್ರೆ ಹತ್ತು ನಿಮಿಷ ಟೈಮ್ ಹಚ್ಚಿ ನೀವು ಬೇಯಿಸ್ಕೊರಿ. ಈಗ ನೋಡಿರಿ ಒಂದು ವಿಜಿಲ್ ಬಂತ್ರಿ ಇದೀಗ. ಈಗ ಎರಡನೇ ವಿಜಿಲ್ ಬರ್ತೈತೆ ನೋಡಿರಿ. ಒಂದು ವಿಜಿಲ್ ಬಂದ ತಕ್ಷಣ ನಮ್ಮದು ಕ್ಯಾಪ್ ಓಪನ್ ಆಗತ್ತೆ ರೀ. ಅದಕ್ಕೆ ನಾನು ಮತ್ತೆ ಹಿಂಗೆ ಪ್ರೆಸ್ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ, ಕ್ಯಾಪ್ ಓಪನ್ ಆಗಿಬಿಡ್ತೈತೆ ರೀ ನಮ್ಮದು. ಒಂದು ಒಂದು ವಿಜಿಲ್ಗೆ ಕ್ಯಾಪ್ ಓಪನ್ ಆಗತ್ತೆ ರೀ ಅದು. ಅದಕ್ಕೆ ನಾನು ಪ್ರೆಸ್ ಮಾಡಿ ಇಟ್ಕೋತೀನಿ ರೀ. ಈಗ ಮೂರು ವಿಜಿಲ್ ಆತ್ರಿ. ಈಗ ಮೂರು ವಿಜಿಲ್ ಆದ ನಂತರ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿದೆ ರೀ. ಈಗ ಅದು ಓಪನ್ ಮಾಡಿ ನೋಡೋಣ್ರಿ, ಇದು ಆಗ್ಯಾವ ಇಡ್ಲಿ ಅಂಥೇಳಿ ಇಲ್ಲ ಅಂಥೇಳಿ. ವಾವ್, ನೋಡ್ರಿ ಎಷ್ಟು ದಪ್ಪ ದಪ್ಪ ಆಗ್ಯಾವ ಇಡ್ಲಿ ನೋಡ್ರಿ, ಸೂಪರ್ ಪರ್ಫೆಕ್ಟ್ ಆಗ್ಯಾವ ನೋಡ್ರಿ ಇಡ್ಲಿ. ಒಂದಕ್ಕೆ ಮೂರು ಪಟ್ಟು ಉಬ್ಬ್ಯಾವ್ರಿ ಇಡ್ಲಿ, ಕೈಗೇನು ಹತ್ತಾಕತ್ತಿಲ್ರಿ, ಚೆನ್ನಾಗಾಗ್ಯಾವ್ರಿ ಇಡ್ಲಿ ಎಲ್ಲ. ಈ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡ್ರಿ. ಆಫ್ ಮಾಡಿಕೊಂಡು ತೆಗಿಬೇಕಾದ್ರೂ ಕೂಡ ಹುಷಾರಾಗೇ ತೆಗೀರಿ. ಈಗ ನಂದು ಮ್ಯಾಲಿಂದ ಅದು ಥ್ರೆಡ್ ಎಂದ ಬಟನ್ ಬರ್ತೈತೆ ಅದು, ಆ ಬಟನ್ ಇಲ್ಲ ರೀ, ಕಳೆದೋಗೈತೆ.
ಅದಕ್ಕೋಸ್ಕರ ನಾನು ಮೊದಲು ಒಂದು ಪ್ಲೇಟ್ ತೆಗೆದು ನಂತರ ನಾನು ಅದನ್ನು ಗ್ರಿಪ್ ಆಗತ್ತೆ ರೀ ಹಿಡ್ಕೊಳಕ್ಕೆ, ಅವಾಗ ನಾನು ಅದನ್ನು ತೆಗಿತೀನಿ ರೀ. ಈಗ ನೋಡ್ರಿ ಎಷ್ಟು ಸರಿಯಾಗಿ ಬಂದೈತಿ ಇಡ್ಲಿ ನೋಡ್ರಿ, ಎಷ್ಟು ಬೆಳ್ಳಗಾಗ್ಯಾವ್ರಿ, ಕಣ್ಣಿಗೆ ಕುಕ್ಕಾಕತ್ತಾವ ನೋಡ್ರಿ ನಮ್ಮ ಇಡ್ಲಿ. ಚಂದ ಮಾಮಂತರ ಅಂತ ಹೊಳ್ಯಾಕತ್ತಾವ್ರಿ ಇಡ್ಲಿ. ಇಡ್ಲಿ ಯಾರಿಗೆಲ್ಲ ಇಷ್ಟ ಇಲ್ಲ, ಅನಾಸಿನ ಟ್ಯಾಬ್ಲೆಟ್ ಅಂತಿರ್ತಾರೆ ರೀ ಕೆಲವ್ರು, ಇಡ್ಲಿಗೆ ಇಷ್ಟನೇ ಇಲ್ಲ ನಮಗೆ ಅನಾಸಿನ ಟ್ಯಾಬ್ಲೆಟ್ ಅಂತಾರ. ಅವರು ಕೂಡ ಇಷ್ಟ ಇಲ್ಲ ಅನ್ನೋರು ಕೂಡ ಹನ್ನೆರಡು ಇಡ್ಲಿ ತಿಂತಾರೆ ನೋಡ್ರಿ. ಅಷ್ಟು ಸರಿಯಾಗಿ ಬಂದಾವ್ರಿ. ಒಂದ ಒಂದ್ಸಲ ಟ್ರೈ ಮಾಡಿ ನೋಡ್ರಿ ನೀವು, ಅದು ರೇಷನ್ ಅಕ್ಕಿಯಿಂದ. ಈಗ ತೆಗೆದು ಕೂಡ ತೋರಿಸ್ತೀನಿ ನೋಡ್ರಿ. ಮತ್ತು ಇಡ್ಲಿ ಪ್ಲೇಟಿಗೆ ಕೂಡ ಏನೂ ಹತ್ತಂಗಿಲ್ಲ ರೀ. ಹಿಂಗಿನ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲ ನನ್ನ ಕೈಯಿಂದ ಕೂಡ ನಿಮಗೆ ಬಳ್ಳಿನಿಂದ ತೋರ್ಸಾಕತ್ತೀನಿ ನೋಡ್ರಿ, ಏನೂ ಹತ್ತಂಗಿಲ್ಲ ರೀ ಇಡ್ಲಿ ಪ್ಲೇಟಿಗೆ. ಎಷ್ಟು ಆರಾಮಾಗಿ ಬರ್ತಾವಂದ್ರೆ ಅಷ್ಟು ಆರಾಮಾಗಿ ಬರ್ತಾವ್ರಿ. ಇಲ್ಲಿ ನೋಡ್ರಿ, ಏನ್ರ ಹತ್ತೇನ್ರಿ ಈಗ ನೋಡ್ರಿ, ನೋಡ್ರಿ ಎಷ್ಟು ಹೋಲಾಗಿರ್ತಾವ್ರಿ, ಎಷ್ಟು ಡುಮ್ ಡುಮ್ ಆಗಿರ್ತಾವು. ಇದನ್ನ ನೋಡಿದ್ರೆ ನಿಮಗೆ ಅರ್ಥ ಆಗಾಕತ್ತೈತ್ರಿ. ಭಾಳ ಪರ್ಫೆಕ್ಟಾಗಿ ಬಂದೈತಿ ಇಡ್ಲಿ, ಭಾಳ ಸರಿಯಾಗಿ ಬಂದೈತಿ, ಸ್ಪಾಂಜ್ ಥರ ಐತಿ, ಹಳ್ಳಿ ಥರ ಐತಿ ಅಂಥೇಳಿ ನಿಮಗೆ ಯಾವಾಗಲೇ ಗೊತ್ತಾಗತ್ತೆ ರೀ. ಅದನ್ನು ನಾನು ನಿಮಗೆ ಯಾವ ರೀತಿ ಐತೆ ಅಂಥೇಳಿ ಪ್ರೆಸ್ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತೇನೆ ರೀ. ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಆಗ್ಯಾವ ನೋಡ್ರಿ ಇಡ್ಲಿ ನಮ್ಮ. ನಾಲ್ಕು ಇಡ್ಲಿ ತಿಂದ್ರೆ ಸಾಕ್ರಿ, ಹೊಟ್ಟೆ ತುಂಬಿಡ್ತೈತೆ ನೋಡ್ರಿ. ಇದು ನೋಡ್ರಿ ಕೆಳಗಿನ ಪ್ಲೇಟ್ ನಮಗೆ ಉಬ್ಬಾಕ ಅದು ಚಾನ್ಸ್ ಆಗಿಲ್ರಿ. ಅಲ್ಲಿ ಇದೇನು ಇರ್ತೈತಲ್ರಿ ಆ ಗುಂಡದ ತಗಲ್ಕೊಂಡು ಪ್ರೆಸ್ ಆಗ್ಯಾವ ನೋಡ್ರಿ, ಅಷ್ಟು ಉಬ್ಬ್ಯಾವ್ರಿ ಅವು ಇಡ್ಲಿ. ಇನ್ನೊಂಚೂರು ಕಮ್ಮಿ ಕಮ್ಮಿ ಹಾಕಿದ್ರು ನಡಿತೈತ್ರಿ ಇಡ್ಲಿ. ಇಪ್ಪತ್ನಾಲ್ಕು ಅಲ್ರಿ ಇದು, ನಲ್ವತ್ನಾಲ್ಕು ಇಡ್ಲಿ ಹಾಕಿದ್ದು ರೀ, ನಲ್ವತ್ನಾಲ್ಕು ಐವತ್ತು ಇಡ್ಲಿ ಹಾಕಿದ್ದು ನೋಡ್ರಿ ಅವು. ನೋಡ್ರಿ ಪ್ರೆಸ್ ಮಾಡಿ ತೋರ್ಸಾಕತ್ತೀನಿ ನಿಮಗೆ. ಹೋಲ್ಸ್ ನೋಡ್ರಿ ಯಾವ ರೀತಿ ಅದಾವ, ಹಳ್ಳಿ ಹಳ್ಳಿ ಇದ್ದಂಗೆ ಐತ್ರಿ. ಈಗ ಓಪನ್ ಮಾಡ್ತೀನಿ ನೋಡ್ರಿ ಒಳಗೆ ಹೆಂಗೈತೆ ಅಂತೇಳಿ. ವಾವ್ ನೋಡ್ರಿ, ದೂದಿ ದೂದಿ ಹೋಲ್ಸ್ ನೋಡ್ರಿ. ಅದು ನಮ್ಮ ಸ್ಪಾಂಜಿನ ಥರ ಇರೋದು ಸೇಮ್ ಸ್ಪಂಜ್ ಇದ್ದಂಗೆ ಐತದಿಲ್ರಿ ನಮ್ಮ ಇಡ್ಲಿ, ಸ್ಪಂಜ್ ಹಿಂಗೆ ಇರ್ತೈತಲ್ರಿ ಒಳಗೆ ನೋಡ್ರಿ. ಈ ರೀತಿ ಇತ್ತಂದ್ರೆ ನೋಡ್ರಿ ಸಾಂಬಾರ ಚಟ್ನಿ ನೀರು ಕುಡ್ದಂಗೆ ಕುಡಿತೈತಿ ನೋಡ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಈಗ ಇದನ್ನು ಕೂಡ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಎಲ್ಲ ಇಡ್ಲಿ ನಮ್ಮ ನೋಡ್ರಿ ಒಂದ್ರಕ್ಕಿಂತ ಒಂದು ಇಡ್ಲಿ ಸೂಪರ್ ಬಂದಾವ್ರಿ, ಎಷ್ಟು ಸರಿಯಾಗಿ ಬಂದಾವ ನೋಡ್ರಿ. ಈಗ ನಾನು ಸಾಂಬಾರು ಮಾಡ್ಕೊಂಡಿಲ್ರ, ಸಾಂಬಾರು ಮಾಡ್ಕೊಳಕ್ಕೆ ಐಟಮ್ ಜಾಸ್ತಿ ಏನೂ ಇದ್ದಿದ್ದಿಲ್ಲ ರೀ ಮನ್ಯಾಗ, ಅದಕ್ಕೋಸ್ಕರ ಸಾಂಬಾರು ಮಾಡಿಲ್ರಿ ನಾನು, ಚಟ್ನಿ ಒಂದ ಮಾಡೀನಿ ರೀ. ನಾವು ಸಾಂಬಾರು ಮಾಡಿದ್ವಿ ಅಂತಂದ್ರೆ ಚಟ್ನಿ ಗಟ್ಟಿ ಚಟ್ನಿ ಮಾಡ್ತೀವ್ರ. ಇವತ್ತು ಸಾಂಬಾರು ಮಾಡಿಲ್ರಿ ನಾನು, ಅದಕ್ಕೋಸ್ಕರ ನೀರು ಚಟ್ನಿ ಮಾಡೀನಿ ರೀ. ಆ್ಯಕ್ಚುಲಾಗಿ ಸಾಂಬಾರು ಇಡ್ಲಾರ್ದ ನಾವು ಇಡ್ಲಿ ಮಾಡಂಗನೇ ಇಲ್ರಿ. ಇದೇ ಫಸ್ಟ್ ಟೈಮ್ ನಾನು ಸಾಂಬಾರು ಇಡ್ಲಾರ ಕೂಡ ಇಡ್ಲಿ ಮಾಡಿದ್ದು. ಏನಂದ್ರೆ ಎಂಟ ಇಡ್ಲಿ ಮಾಡಾಕತ್ತೀನಲ್ಲ, ಎಂಟು ಇಡ್ಲಿಗೆ ಇನ್ನೇನು ಸಾಂಬಾರು ಮಾಡೋದು, ಸಾಂಬಾರು ಸಾಮಾನು ಕೂಡ ಐಟಮ್ ಕೂಡ ಏನೂ ಇಲ್ಲ ಅಂದ್ಕೊಂಡು ನಾನು ನೆಗ್ಲೆಕ್ಟ್ ಮಾಡಿದೆ ರೀ. ಇವು ನೋಡಿದ್ರೆ ಇಷ್ಟಕ್ಕೊಂದು ಇಡ್ಲಿ ಆದವು ರೀ. ಈಗ ನೋಡಿರಿ ನಾ ಡಿಪ್ ಮಾಡಿ ಚಟ್ನಿ ಒಳಗೆ ಡಿಪ್ ಮಾಡಿದೆ ನೋಡಿರಿ, ಯಾವ ರೀತಿಯಾಗಿ ನೀರು ಕುಡ್ದಂಗೆ ಕುಡಿತೈತ್ರಿ ಅದು ನೋಡಿರಿ, ಎಷ್ಟು ಸರಿಯಾಗಿ ಬಂದೈತೆ ನೋಡಿರಿ. ನೋಡಿರಿ ಯಾವ ರೀತಿಯಾಗಿ ನಮಗೆ ಇಡ್ಲಿ ನೋಡಿರಿ, ನೋಡಿರಿ ಸೂಪರ್. ನಾವು ಹಾಕಿದ ತಕ್ಷಣ ಚಟ್ನಿಯನ್ನು ಅದು ಹೀರ್ಕೊಂಡ್ಬಿಡ್ತೈತ್ರಿ. ಅದು ಭಾಳ ಅಂದ್ರೆ ಭಾಳ ರುಚಿ ಐತ್ರಿ, ಬಾಯಾಗಿಟ್ರೆ ಕರಿಗೆ ಹೋಗಾಕತ್ತೈತ್ರಿ, ಭಾಳ ರುಚಿ ಐತ್ರಿ. ಒಂದ ಒಂದ್ಸಲ ಟ್ರೈ ಮಾಡಿರಿ. ಈಗ ಒಂದು ಇಡ್ಲಿ ನಾನು ತಿಂದು ತೋರಿಸ್ತೀನಿ ರೀ, ಎಷ್ಟು ಚಟ್ನಿ ಕಡಿಮೆ ಆಗುತ್ತಂತ ನೋಡ್ರಿ ನೀವು. ಕಟ್ ಮಾಡಬೇಕಾದ್ರೂ ಕೂಡ ಆರಾಮಾಗಿ ಕಟ್ ಆಗತ್ತೆ ರೀ.
ಸೂಪರ್ ಇರ್ತೈತೆ ರೀ ನಮ್ಮ ಚಟ್ನಿ ಜೊತೆಗೆ. ಈ ಚಟ್ನಿ ರೆಸಿಪಿ ಬೇಕು ಅಂತಂದ್ರೆ ನಿಮಗೆ Govinda Saviruchi G V R all round channel ಅಂತ ಸರ್ಚ್ ಮಾಡಿದಂಥ ಸಾಕಷ್ಟು ಇಡ್ಲಿ ಚಟ್ನಿ ರೆಸಿಪಿ ಬರ್ತಾವ್ರೆ. ನಿಮಗೆ ಯಾವ ಚಟ್ನಿ ಇಷ್ಟ ಆಗತ್ತಾ ಆ ಚಟ್ನಿ ನೋಡಿಕೊಂಡು ನೀವು ಮಾಡ್ಕೋಬಹುದು. ಇದು ನೋಡ್ರಿ, ಫ್ರೆಶ್ ತೆಂಗಿನಕಾಯಿಯಿಂದ ಮಾಡಿರುವಂಥ ಚಟ್ನಿ ರೀ. ಈ ಫ್ರೆಶ್ ತೆಂಗಿನಕಾಯಿಯಿಂದ ನಾವು ಚಟ್ನಿ ಮಾಡಿದ್ವಂದ್ರೆ ರುಚಿ ಮಾತ್ರ ಅದ್ಭುತವಾಗಿರ್ತೈತ್ರಿ. ಪರ್ಫೆಕ್ಟ್ ಕಾಂಬಿನೇಷನ್ ರೀ. ಈ ನಮ್ಮ ಮಲ್ಲಿಗೆ ಇಡ್ಲಿ ಜೊತೆಗೆ ಫ್ರೆಶ್ ತೆಂಗಿನಕಾಯಿ ಚಟ್ನಿ ಸೂಪರ್ ಐತ್ರಿ ಟೇಸ್ಟ್. ಈಗ ನೋಡ್ರಿ, ಒಂದು ಇಡ್ಲಿ ತಿಂದು ತೋರಿಸ್ತೇನೆ ರೀ ನಾನು ಎಷ್ಟು ಚಟ್ನಿ ಕಮ್ಮಿ ಆಗೈತೆ ಅಂತೇಳಿ. ಇದ್ರಾಗ ನೋಡ್ರಿ, ಅರ್ಧನ ಅದ್ಕೊಂಡಿನ್ರಿ ನಾನು, ನೀರು ಕುಡ್ದಂಗೆ ಕುಡಿಯಾಕತ್ತೈತ್ರಿ ಅದು ಚಟ್ನಿ. ಈಗ ಒಂದು ಇಡ್ಲಿ ಕಂಪ್ಲೀಟಾಗಿ ನಾನು ಈಗ ಮುಗೀತ್ರಿ ನಂದು. ಎಷ್ಟು ಚಟ್ನಿ ಕಡಿಮೆ ಆಗೈತಂತ ನೋಡ್ರಿ ನೀವೇ. ನೋಡ್ರಿ, ಎಷ್ಟೊಂದು ಚಟ್ನಿ, ಒಂದ ಇಡ್ಲಿ ತಿಂದೀನಿ ನಾನು. ಮಹಾ ಅಂದರೆ ಇನ್ನು ಎರಡು ಇಡ್ಲಿ ತಿಂತೀವಿ ನೋಡ್ರಿ ಈ ಚಟ್ನಿ ಒಳಗೆ ನಾವು. ಇಷ್ಟು ದೊಡ್ಡ ಕಪ್ಪಿನಿಂದ ಒಂದು ಕಪ್ ಚಟ್ನಿ ಮೂರ ಇಡ್ಲಿಗೆ ಅಂದ್ರೆ ಎಷ್ಟು ಸರಿಯಾಗಿ ಬಂದಾವ ನಮ್ಮ ಇಡ್ಲಿ, ಎಷ್ಟು ಫ್ಲಫಿ ಆಗ್ಯಾವು, ಎಷ್ಟು ಅಗರ ಆಗ್ಯಾವು, ಎಷ್ಟು ಹಳ್ಳಿ ಥರ ಆಗ್ಯಾವು, ಎಷ್ಟು ಸ್ಪಾಂಜಿ ಆಗ್ಯಾವ ಅಂತ ಅರ್ಥ ಆಗ್ತಿರ್ಬೋದು ನಿಮಗೆ. ಒಂದ ಒಂದ್ಸಲ ಟ್ರೈ ಮಾಡಿರಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching. Bye.